Aira ತನ್ ತಾಯಿ ತನ್ಗಾಗಿ ಬಿಟ್ಟೋಗಿದ್ ಕ್ಯಾಸೆಟ್ನ ಕುತೂಹಲದಿಂದ ನೋಡ್ತಾ ಕೂತಿದ್ಲು. ಅತ್ತ ಸೂರ್ಯಪ್ರಕಾಶ್ ಮತ್ತವರ ಹೆಂಡ್ತಿ ಅದೇ ಟೈಮಲ್ಲಿ ಆಸ್ಪತ್ರೆ ವಾರ್ಡ್ ಎಂಟರ್ ಆದ್ರು. ಸ್ವಪ್ನಾನ ನೋಡ್ತಾನೆ ವಾರ್ಡ್ ಎಂಟರ್ ಆದ ಸೂರ್ಯಪ್ರಕಾಶ್ಗೆ aira ಕೈಯಲ್ಲಿ ಯಾವ್ದೋ ಕ್ಯಾಸೆಟ್ ಇಟ್ಕೊಂಡಿರೋದು ನೋಡಿ ಆಶ್ಚರ್ಯ ಆಯ್ತು. ಅವರು ಅದನ್ನ ಇದುವರೆಗೂ ನೋಡೇ ಇರ್ಲಿಲ್ಲ. ಇದು ಸ್ವಪ್ನ ತಂದ ಬಾಕ್ಸ್ ಅಂತ ತಿಳಿದು ಸೂರ್ಯಪ್ರಕಾಶ್ ಮತ್ ಅಶ್ವಿನಿಗೆ ಒಳಗೊಳಗೆ ಆತಂಕ ಆಯ್ತು. ಸೂರ್ಯಪ್ರಕಾಶ್ ಹತ್ರ ಬಂದು ನೋಡಿದ್ರು. ಟು aira ಫ್ರಮ್ ಮಾಮ್ ಅಂತ ಬರ್ದಿದ್ ನೋಡಿ ಅವರಿಗೆ ಇದ್ರಲ್ಲಿ ಏನಿದೆಯೋ ಅಂತ ಎದೆ ಜೋರಾಗಿ ಬೀಟ್ ಮಾಡೋಕ್ ಶುರುವಾಯ್ತು. aira ಅದ್ನ ಗಮನಿಸಿ ಕೂಡ್ಲೆ ಆ ಕ್ಯಾಸೆಟ್ನ ತನ್ ಪರ್ಸಲ್ ಇಟ್ಕೊಂಡ್ಲು. ಒಂದ್ ಕ್ಷಣಕ್ಕೆ ವಾರ್ಡಲ್ಲಿ ನಿಶ್ಶಬ್ದ ಮನೆ ಮಾಡಿತ್ತು. ಏನೋ ಯೋಚ್ಸಿದ ಅಶ್ವಿನಿ ಫ್ರಾಕಲ್ಲಿದ್ದ ರೋಹನ್ ಕಡೆ ನೋಡಿ ನಂತರ ನಾಟಕೀಯವಾಗಿ ಸ್ಮೈಲ್ ಮಾಡಿ, aira, ನಿನ್ ಮಗಳು ತುಂಬಾ ಮುದ್ದಾಗಿದ್ದಾಳೆ, ಏನ್ ನಿನ್ ಹೆಸರು ಅಂತ ಕೇಳ್ತಾ ಮಗು ಕೆನ್ನೆನ ಸ್ವಲ್ಪ ಜೋರಾಗೆ ಹಿಂಡಿದ್ರು. ಅವ್ರು ಗಟ್ಟಿಯಾಗಿ ಕೆನ್ನೆ ಚೂಟಿದಾಗ ರೋಹನ್ಗೆ ನೋವಾಯ್ತು. ಅವನ್ ಕೆನ್ನೆ ರೆಡ್ ಆಗಿ ಕಣ್ಣಲ್ಲಿ ನೀರ್ ತುಂಬ್ಕೊಳ್ತು. ಆದ್ರೂ ಅವನು ಆಯ್ರಾಗ್ ಬೇಜಾರಾಗ್ಬಾರ್ದು ಅಂತ ಸುಮ್ನೆ ನಿಂತಿದ್ದ. ಕೂಡ್ಲೆ aira, ಸಿಹಿ ಇಲ್ ಬಾ ಪುಟ್ಟ ಅಂತ ರೋಹನ್ನ ತನ್ ಕಡೆ ಎಳ್ಕೊಂಡ್ಲು. ಶರು ಅತ್ತೆಗೆ ತುಂಬಾ ಕಿರಿಕಿರಿ ಅನ್ಸಿ, ನೀವ್ಯಾಕಿಲ್ ಬಂದಿದ್ದು ಅಂತ ಅಶ್ವಿನಿ ಮತ್ತೆ ಸೂರ್ಯಪ್ರಕಾಶ್ನ ಕೇಳಿದ್ರು. ಶರು ಮಾತ್ ಕೇಳಿ ಅಶ್ವಿನಿ ಕೊಂಕ್ ನಗು ನಕ್ಳು. ನಿಜ್ವಾಗ್ಲೂ ಅವಳಿಗೆ ಆಸ್ಪತ್ರೆಯಂಥ ಜಾಗಕ್ ಬರಕ್ಕೆ ಸ್ವಲ್ಪನೂ ಇಷ್ಟ ಇರ್ಲಿಲ್ಲ. ಆದ್ರೆ aira ಎಷ್ಟೇ ಕರೆದ್ರೂ ಮನೆಗ್ ಬರಲ್ಲ ಅಂತ ಗೊತ್ತಾದ್ಮೇಲೆ ಅವಳನ್ನ ಹಿಡಿಯೋಕೆ ಹಾಸ್ಪಿಟಲ್ಗೆ ಬರ್ದೇ ಬೇರೆ ದಾರಿ ಇರ್ಲಿಲ್ಲ. ಸೂರ್ಯಪ್ರಕಾಶ್ ರೋಹನ್ ಕಡೆ ನೋಡ್ತಾ, ಓ ಇವಳೇನಾ ಸಿಹಿ ಅಂದ್ರೆ? ಪರ್ವಾಗಿಲ್ಲ, ಯಾವ್ದೋ ಬೆಗ್ಗರ್ಗ್ ಹುಟ್ಟಿದ್ರೂ ನೋಡೋಕೆ ಬ್ಯೂಟಿಫುಲ್ ಆಗೇ ಇದ್ದಾಳೆ ಅಂತ ಕರ್ಕಶ ಧ್ವನಿಲ್ ಹೇಳಿದ್ರು. ರೋಹನ್ಗೆ ಕೋಪ ಬಂತು. ಅವನ್ ತಂದೆ ಇಡೀ ಕರ್ನಾಟಕದಲ್ಲೇ ನಂಬರ್ 1 ರಿಚ್ ಫ್ಯಾಮಿಲಿ ಅವನು. ಅವನ್ ಹೆಸ್ರಲ್ಲಿ ಅದೆಷ್ಟು ಹೋಟೆಲ್ಸ್ ಹಾಸ್ಪಿಟಲ್ಸ್ ಇದ್ವೋ ಗೊತ್ತಿಲ್ಲ. ರೋಹನ್ ಸೂರ್ಯಪ್ರಕಾಶ್ನ ಗುರಾಯಿಸ್ತಾ, ನನ್ ಡ್ಯಾಡಿ ಬೆಗ್ಗರಲ್ಲ ಅಂತ ಶಾರ್ಟ್ ವಾಯ್ಸಲ್ಲಿ ಆನ್ಸರ್ ಮಾಡ್ದ. ಸೂರ್ಯಪ್ರಕಾಶ್ ಸ್ವಲ್ಪ ವ್ಯಂಗ್ಯವಾಗಿ ಹೇಳಿದ್ರು, ನಿನ್ನಪ್ಪ ಬೆಗ್ಗರಲ್ವಾ? ನಿನ್ನಮ್ಮಂಗೆ ನಿನ್ ತಂದೆ ಯಾರು ಅಂತ ಗೊತ್ತಿಲ್ಲ, ಪಾಪ ನಿಂಗೆ ಗೊತ್ತಾಗೋಕ್ ಸಾಧ್ಯ? ಅವನು ಬೆಗ್ಗರಲ್ಲ ಅಂದ್ರೆ ಕ್ರಿಮಿನಲ್ಲೋ ಇಲ್ಲ ಕೆಟ್ಟ ಖಾಯಿಲೆ ಬಂದಿರೋ ಮನುಷ್ಯನೋ ಇರ್ಬೇಕು. ರೋಹನ್ ಸೂರ್ಯಪ್ರಕಾಶ್ನ ಸುಡೋ ಹಾಗ್ ನೋಡ್ತಿದ್ದ. ರೋಹನ್ ಲುಕ್ ಮತ್ತೆ ಸಿದ್ಧಾರ್ಥ್ ಲುಕ್ ಒಂದೇ ರೀತಿ ಇತ್ತು. ಅವ್ರಿಗಿಷ್ಟ ಆಗ್ಲಿಲ್ಲ ಅಂದ್ರೆ ನಿಂತಲ್ಲೇ ಸುಟ್ಟು ಬಿಡ್ತಾರೇನೋ ಅನ್ನೋ ಹಾಗ್ ನೋಡ್ತಿದ್ರು. ಅಶ್ವಿನಿಗೆ ಇದೆಲ್ಲ ಡ್ರಾಮಾ ಬೇಕಿರ್ಲಿಲ್ಲ. ಅವಳಿಗ್ ಬೇಕಿರೋದು ಕಂಪ್ನಿ ಮಾತ್ರ. ಅವ್ರ್ಗಳ್ ಮಾತಿಗ್ ಬ್ರೇಕ್ ಹಾಕ್ ಅಂದ್ಲು, aira, ನಿನ್ ಮಗಳು ಸುಂದರವಾಗಿದ್ದಾಳೆ, ಆದ್ರೆ ನಿನ್ ಮಗ ಅವನಿದ್ದಿದ್ರೆ ಇವಳ್ ಹಾಗೆ ಸುಂದರವಾಗಿ ಕ್ಯೂಟ್ ಆಗಿ ಇರ್ತಿದ್ನೇನೋ ಅಲ್ವಾ? ನಿನ್ ಮಗ ಸತ್ತೋಗಿದಾನೆ ಅಂತ ಇನ್ನೂ ನಂಬಿದೀಯಾ Aira? But he is alive. ಆಯ್ರಾಗೆ ಈ ವಿಷಯ ತಿಳಿದಿತ್ತು. ಆದ್ರೂ ಸೂರ್ಯಪ್ರಕಾಶ್ ಫ್ಯಾಮಿಲಿಂದ ಮಾತ್ರ ತನ್ ಮಗುನ ತಲುಪೋಕೆ ಸಾಧ್ಯ ಅಂತ ಅವಳಿಗೆ ತಿಳಿದಿತ್ತು. ಅವಳು ಎಮೋಷನಲ್ ಆದ್ಲು.
ನನ್ ಮಗ ಎಲ್ಲಿದ್ದಾನೆ ನಿಮಗ್ ಗೊತ್ತಾ? ಎಲ್ಲಿದ್ದಾನವನು? ಪ್ಲೀಸ್ ಹೇಳಿ ಅಮ್ಮ ಅಂತ ಅವಳು ತನ್ ಮಲತಾಯಿ ಅಶ್ವಿನಿನ ಕೇಳಿದ್ಲು. aira ನೋಡಿ ಅವಳ ತಂದೆ ಹೇಳಿದ್ರು, ಏನಮ್ಮ aira, ನೀನ್ ಅಮೆರಿಕಾಯಿಂದ ವಾಪಸ್ ಬಂದಿದ್ದು ಯಾಕೆ ಅಂತ ನನ್ಗೇನ್ ಗೊತ್ತಿಲ್ಲ ಅಂದ್ಕೊಂಡಿದ್ಯಾ? ನಿನ್ ಮಗು ಬದುಕಿದೆ ಅಂತ ಇಲ್ಲಿವರೆಗೂ ಬಂದಿದ್ಯಾ? ಅಲ್ದೆ ಪೊಲೀಸ್ ಹೆಲ್ಪ್ ಬೇರೆ ತಗೊಂಡಿದ್ಯಾ? ಬಟ್ ಏನೂ ಪ್ರಯೋಜನ ಆಗ್ಲಿಲ್ಲ ಅಲ್ವಾ? Am I right? ನೆನ್ಪಿರ್ಲಿ, ನಮ್ ಸಹಾಯ ಇಲ್ದೆ ಏನು ಪ್ರಯೋಜನನೂ ಆಗಲ್ಲ. ಆವತ್ತು ತಾನು ತನ್ ಪೊಲೀಸ್ ಫ್ರೆಂಡ್ ಜೊತೆ ಮಾತಾಡಿದ್ದು ಇವ್ರಿಗೆ ಹೇಗ್ ತಿಳಿತು ಅಂತ ಆಯ್ರಾಗೆ ಶಾಕ್ ಆಯ್ತು. ನಿನ್ ಊರೆಲ್ಲ ನಿನ್ ಮಗನ್ನ ಹುಡುಕಿದ್ರೆ ಅವ್ನ್ ಸಿಕ್ಕಲ್ಲ. ಅವ್ನ್ ಎಲ್ಲಿದ್ದಾನೆ, ಹೇಗಿದ್ದಾನೆ ಅಂತ ನನಗ್ ಮಾತ್ರ ಗೊತ್ತು. ನೀನು ಒಂದ್ ಚಿಕ್ಕ ಸೈನ್ ಮಾಡಿದ್ರೆ ಎಲ್ಲಾ ವಿಷಯನೂ ಬಗೆಹರಿಯುತ್ತೆ. ನಮ್ ಸ್ವಪ್ನ ಮದ್ವೆ ಆಗತ್ತೆ, ನನ್ ಸ್ಟೇಟಸ್ ಜಾಸ್ತಿ ಆಗತ್ತೆ, ನಿಂಗೆ ನಿನ್ ಮಗ ಸಿಗ್ತಾನೆ, ಎಲ್ರಿಗೂ ಒಳ್ಳೇದೆ. ತಗೋ, ಈ ಪೇಪರ್ ಮೇಲೆ ಸಿಗ್ನೇಚರ್ ಮಾಡು ಅಂತ aira ಮುಂದೆ ಪೇಪರ್ಸ್ ಹಿಡಿದು ನಿಂತ್ಕೊಂಡ್ರು ಅವಳ ತಂದೆ. ಸೂರ್ಯಪ್ರಕಾಶ್ ಮುಖದಲ್ಲಿ ಕೆಟ್ಟ ಸ್ಮೈಲ್ ಇತ್ತು. aira ತನ್ ತಂದೆ ಇಷ್ಟೊಂದ್ ಕಠೋರ ಅಂತ ಭಾವಿಸಿರ್ಲಿಲ್ಲ. ಆಯ್ರಾಗೆ ಈಗ ಏನೂ ಬೇಕಿರ್ಲಿಲ್ಲ. ತನ್ ಮಗನ್ನ ಹುಡುಕಿ ಅಲ್ಲಿಂದ ವಾಪಸ್ ಅಮೆರಿಕಕ್ ಹೋದ್ರೆ ಸಾಕು ಅನ್ನೋ ಹಾಗಾಗಿತ್ತು. ಬ್ಲಾಂಕ್ ಆಗಿ ಅವಳು ಪೇಪರ್ಸ್ನ ತಗೊಂಡ್ಲು. ಸೂರ್ಯಪ್ರಕಾಶ್ ಸ್ಮೈಲ್ ಮಾಡ್ತಾ ಪೆನ್ ಕೊಟ್ಟ. ರೋಹನ್ಗೆ ಅಲ್ಲಿ ನಡೀತಿರೋ ವಿಷಯಗಳು ಏನೂ ಅರ್ಥ ಆಗ್ಲಿಲ್ಲ. ಆದ್ರೂ ಈ ಬ್ಯಾಡ್ ತಾತ ಅಮ್ಮನ್ಗೆ ತೊಂದ್ರೆ ಕೊಡ್ತಿದ್ದಾರೆ ಅಂತ ಅವನಿಗ್ ತಿಳಿತು. aira, ಇವ್ರ್ ಮಾತ್ ನಂಬಿ ನೀನ್ ಈಗ್ಲೇ ಸೈನ್ ಮಾಡ್ಬೇಡ. ಇವ್ರು ನಂಬಿಕೆಗೆ ಯೋಗ್ಯವಾದವ್ರಲ್ಲ. ಸ್ವಲ್ಪ ಯೋಚ್ಸು. ಆತುರದಲ್ಲಿ ಯಾವ ನಿರ್ಧಾರನೂ ತಗೋಬೇಡಮ್ಮ. ನಿಮ್ಮಮ್ಮ ನಿನಗೋಸ್ಕರ ಬಿಟ್ಟೋದ ಆಸ್ತಿ ಇದು. ನೀನ್ ಮೋಸ ಹೋಗ್ತಿದ್ಯಾ ಮಗಳೇ. ನಿಂಗೆ ಬೆದ್ರಿಸಿ ಅವ್ರ ಕಂಪ್ನಿನ ತಗೋತಿದ್ದಾರೆ ಅಂತ ಶರು ಅತ್ತೆ ಕಣ್ಸನ್ನಿಂದ ಹೇಳಿದ್ರು. ಅತ್ತೆ, ಅಮ್ಮ ನನಗೋಸ್ಕರ ಬಿಟ್ಟೋದಿ ಕಂಪ್ನಿನ ಕಳ್ಕೊಳ್ಳೋಕೆ ನಂಗ್ ತುಂಬಾ ನೋವಾಗತ್ತೆ. ಆದ್ರೆ ಅದಕ್ಕಿಂತ ಮುಖ್ಯ ನನ್ ಮಗ. ಅವನಿಗೋಸ್ಕರ ನಾನ್ ಏನ್ ಬೇಕಿದ್ರೂ ಮಾಡ್ತೀನಿ. ಅಪ್ಪ ನನ್ಗೆ ಮೋಸ ಮಾಡಲ್ಲ ಅನ್ನೋ ನಂಬಿಕೆ ಮೇಲೆ ಸಿಗ್ನೇಚರ್ ಮಾಡ್ತೀನಿ ಅಂತ ಅಪ್ಪನ್ ಕಡೆ ನೋಡಿದ್ಲು. ರೋಹನ್ಗೆ ಬೇರೆ ಏನೂ ಅರ್ಥ ಆಗ್ದಿದ್ರೂ aira ಅವನನ್ನ ತುಂಬಾ ಪ್ರೀತಿಸ್ತಾಳೆ, ಅವನಿಗೋಸ್ಕರ ಏನ್ ಬೇಕಿದ್ರೂ ಮಾಡ್ತಾಳೆ ಅನ್ನೋದು ತಿಳಿತು. ಅಮ್ಮನಿಗೆ ಈ ಪೇಪರ್ ಸೈನ್ ಮಾಡೋದು ಇಷ್ಟ ಇಲ್ಲ ಅನ್ನೋದು ಮಾತ್ರ ಅವನಿಗೆ ಚೆನ್ನಾಗ್ ತಿಳಿತು. ಮಮ್ಮಿ, ನಾವ್ ಈಗ್ಲೇ ಇಲ್ಲಿಂದ ಹೊರಡೋಣ ಪ್ಲೀಸ್ ಅಂತ ರೋಹನ್ ಅವಳ ಕೈ ಹಿಡ್ದು ಎಳ್ದ. ಒಂದ್ ನಿಮಿಷ ಸಿಹಿ, ಹೋಗೋಣ. ನೀನ್ ನಿನ್ ಅಣ್ಣನ್ನ ಎಷ್ಟು ಮಿಸ್ ಮಾಡ್ಕೋತೀಯ ಅಂತ ನನಗ್ ಗೊತ್ತು. ನಾವಿಬ್ರೂ ಅವ್ನ್ ನೋಡೋ ಸಮಯ ಬಂದಿದೆ ಪುಟ್ಟ. ಅಣ್ಣ ಸಿಕ್ಕಿದ ತಕ್ಷಣ ನಾವೆಲ್ಲ ಅಮೆರಿಕಕ್ ಹೋಗ್ಬಿಡೋಣ ಅಂತ aira ಕಣ್ಣಲ್ಲಿ ನೀರ್ ತುಂಬ್ಕೊಂಡ್ ಹೇಳಿದ್ಲು. ರೋಹನ್ಗೆ ಈಗ್ಲೇ ಎಲ್ಲ ಸತ್ಯ ಹೇಳ್ಬಿಡ್ಬೇಕು ಅಂತ ಅನಿಸ್ತು. ಆದ್ರೆ ಹೇಗ್ ಹೇಳೋದು? ಅವನೇನಾದ್ರೂ ಹೇಳಿದ್ರೆ ಮಮ್ಮಿ ಸಿಹಿ ಮತ್ತೆ ರೋಹನ್ ಇಬ್ರನ್ನೂ ಕರ್ಕೊಂಡು ಅಮೆರಿಕಕ್ ಹೊರಟ್ಬಿಡ್ತಿದ್ಲು. aira ಸೈನ್ ಮಾಡಕ್ಕೆ ಒಂದ್ ಅಕ್ಷರ ಬರೀತಿದ್ದ ಹಾಗೆ ರೋಹನ್ ಅಲರ್ಟ್ ಆದ. ರೋಹನ್ನ ಹುಡ್ಗಿ ಅಂತಾನೆ ಭಾವ್ಸಿದ್ ಸೂರ್ಯಪ್ರಕಾಶ್ ಈ ಸಿಹಿ ಏನಾದ್ರೂ ಎಡವಟ್ ಮಾಡ್ತಾಳೇನೋ ಅಂತ ಭಾವ್ಸಿ ಅವಳನ್ನ ಹಿಂದೆ ಸರ್ಸಕ್ ಹೋದ್ರು.
ಹೆದ್ರಿದ್ ರೋಹನ್ ಹಿಂದಕ್ ಸರ್ದು ಬ್ಯಾಲೆನ್ಸ್ ತಪ್ಪಿ ಟೇಬಲ್ ಮೇಲೆ ಕೈ ಊರ್ದ. ಕೂಡ್ಲೆ ಅಲ್ಲಿಟ್ಟಿದ್ದ ದೊಡ್ಡ ಮೆಡಿಸಿನ್ ಸಿರಪ್ ಬಾಟಲ್ ಉರುಳ್ತು. aira ನೋಡೋದ್ರೊಳಗಡೆನೆ ಸಿರಪ್ ಪೇಪರ್ವರ್ಗೂ ಹರ್ಕೊಂಡ್ ಬಂದು ಒದ್ದೆ ಮಾಡಿತ್ತು. ಪೇಪರೆಲ್ಲ ಸಿರಪ್ನ ಬಣ್ಣ ಕೂಡ್ಕೊಂಡು ಪಿಂಕ್ ಕಲರ್ ಆಯ್ತು. aira ಪೇಪರ್ನ ಕೈಯಲ್ಲಿ ಹಿಡ್ಕೊಂಡ್ಲು. ಅವಳು ಬರ್ದಿದ್ ಎಲ್ಲ ಅಕ್ಷರನೂ ಮೆಡಿಸಿನಿಂದ ತೊಯ್ದು ಅಳ್ಸ್ ಹೋಗಿತ್ತು. ಸೂರ್ಯಪ್ರಕಾಶ್ ಕೋಪ ನೆತ್ತಿಗ್ ಹತ್ತಿತ್ತು. You little bastard, ಏನ್ ಮಾಡ್ಬಿಟ್ಟೆ ನೀನು, ಡ್ಯಾಮಿಟ್ ಅಂತ ಬೈತಾ aira ಕೈಯಿಂದ ಪೇಪರ್ ಸಿರ್ಸ್ಕೊಂಡ್ರು. ಅದು ಪೂರ್ತಿಯಾಗಿ ಕಲ್ಲರ್ ಹಿಡ್ಕೊಂಡಿತ್ತು, ಏನಕ್ಕೂ ಯೂಸ್ ಆಗೋ ಹಾಗಿರ್ಲಿಲ್ಲ. ಸಾರಿ ಅಮ್ಮ, ನಂಗ್ ಗೊತ್ತಾಗ್ಲಿಲ್ಲ, ಫ್ರಾಕಲ್ ಕಾಲ್ ಸಿಕ್ಕಿ ಬಿದ್ಬಿಟ್ಟೆ ಅಂತ ರೋಹನ್ ಅಳೋ ಫೇಸ್ ಮಾಡ್ಕೊಂಡು ಹೇಳ್ದ. ರೋಹನ್ ಇದ್ನ ಇಂಟೆನ್ಷನಲಿ ಮಾಡಿದ್ನೋ ಅಥವಾ ನಿಜ್ವಾಗ್ಲೂ ಬ್ಯಾಲೆನ್ಸ್ ಔಟ್ ಆಯ್ತೋ ಅನ್ನೋದನ್ನ ಪ್ರೂವ್ ಮಾಡೋಕೆ ಯಾರಿಗೂ ಸಾಧ್ಯ ಇರ್ಲಿಲ್ಲ. ಆದ್ರೆ ಶರು ಅತ್ತೆ ಮಾತ್ರ ಅವನನ್ನ ಕುತೂಹಲದಿಂದ ಗಮನಿಸಿದ್ಲು. ಪಾಪ, ಆ ಚಿಕ್ಕ ಹುಡುಗಿಗೆ ಏನ್ ತಿಳಿಯುತ್ತೆ, ನೀವು ಬೇಡ್ದಿರೋ ಗಲಾಟೆ ಮಾಡ್ಬೇಡಿ, ಸಿಹಿ ಇನ್ನೂ ಪುಟ್ಟ ಹುಡುಗಿ, ನಿಮ್ಮಂತ ಕೆಟ್ಟ ಜನದ್ ನೆರಳು ಅವಳ ಮೇಲ್ ಬೀಳೋದ್ ಬೇಡ ಅಂತ ಶರು ಅತ್ತೆ ಹೇಳಿದ್ರು. ಸೂರ್ಯಪ್ರಕಾಶ್ BP rice ಆಯ್ತು. ಅವ್ರ ಬಾಡಿ ಸಿಟ್ಟಲ್ಲಿ ಶೇಕ್ ಆಗ್ತಿತ್ತು. ಇನ್ನೊಂದೇ ಒಂದ್ ನಿಮಿಷಕ್ಕೆ ಅವ್ರ ಕೈಯಲ್ಲಿ aira ಕಂಪ್ನಿ ಇರ್ತಿತ್ತು. ಆ ಪುಟ್ಟ ಹುಡುಗಿ ಎಲ್ಲಾನೂ ಹಾಳ್ ಮಾಡಿದ್ಲು. ಈಡಿಯಟ್ ಅಂತ ಕೋಪದಿಂದ ಒಂದ್ ಹೆಜ್ಜೆ ಮುಂದೆ ಬಂದ ಸೂರ್ಯಪ್ರಕಾಶ್ ಕೈ ಹಿಡಿದ್ಲು ಅಶ್ವಿನಿ. ಹೋಗ್ಲಿ ಬಿಡ್ರಿ, ಏನೋ ಮಗು ಗೊತ್ತಾಗ್ದೆ ಮಾಡ್ಬಿಟ್ಟಿದೆ, ನಾವ್ ಈಗ್ಲೇ ಹೋಗಿ ಬೇರೆ ಪೇಪರ್ಸ್ ರೆಡಿ ಮಾಡ್ಸೋಣ ಬನ್ನಿ ಅಂತ ಅವಳ ಗಂಡನ ಕರ್ಕೊಂಡು ವಾರ್ಡ್ ಆಚೆ ನಡೆದ್ಲು. ಆದ್ರೆ ಅವಳಿಗೂ ಸಖತ್ ಕೋಪ ಬಂದಿತ್ತು. aira ಕಂಪ್ನಿ ಕೊಡೋಕ್ ಒಪ್ಕೊಂಡಿರೋದೇ ದೊಡ್ಡ ವಿಷಯ ಆಗಿರುವಾಗ ತಮ್ ಕೈಯಾರೆ ಅದ್ನ ಹಾಳ್ ಮಾಡ್ಕೋಬಾರ್ದು ಅನ್ನೋ ಕಾಮನ್ ಸೆನ್ಸಿಂದ ಅಶ್ವಿನಿ ಸೂರ್ಯಪ್ರಕಾಶ್ನ ಆಚೆ ಕರ್ಕೊಂಡ್ ಹೋದ್ಲು. ಅವ್ರಿಬ್ರು ಹೋಗಿ ಮರದ್ ಕೆಳಗ್ ನಿಂತಿದ್ ಸ್ವಪ್ನ ಹತ್ರ ಬಂದ್ರು. ಏ ಸ್ವಪ್ನ, ಆ ಆಯ್ರಾಗೆ ಏನ್ ತಂದ್ಕೊಟ್ಟೆ ನೀನು? ನಮ್ ಪ್ಲಾನ್ ಎಲ್ಲ ಹಾಳ್ ಮಾಡೋ ಹಾಗಿದೀಯಾ ನೀನು? ಆ ಬಾಕ್ಸಲ್ಲಿ ಏನೇನಿತ್ತು ಅನ್ನೋದಾದ್ರೂ ಚೆಕ್ ಮಾಡಿಲ್ವಾ ನೀನು ಅಂದ್ರು. ಸ್ವಪ್ನ ಇಲ್ಲ ಅನ್ನೋ ಹಾಗ್ ತಲೆ ಅಲ್ಲಾಡ್ಸಿದ್ಲು. ಈಗ ಸ್ವಪ್ನ ಮಾಡಿದ್ ಎಡವಟ್ ನೋಡಿ ಸಿಟ್ಟಲ್ಲಿ ತಮ್ ಹಣೆ ಚಚ್ಕೊಂಡ್ರು. ಅತ್ತೆ, ನನ್ ಸಿಹಿನ ಕರ್ಕೊಂಡು ಹೋಟೆಲ್ಗೆ ಹೋಗ್ತೀನಿ, ಸಿಹಿ ಗಾಬ್ರಿ ಆಗಿದ್ದಾಳೆ. ಬೈದವೇ, ನೀವು ರಿಕವರ್ ಆಗೋವರೆಗೂ ನಾನ್ ಬರಲ್ಲ, ಇಷ್ಟೆಲ್ಲ ಸ್ಟ್ರೆಸ್ ಆಗ್ಬಾರ್ದಿತ್ತು ನಿಮ್ಗೆ, I am sorry ಅಂತ ಶರುಗ್ ಹೇಳ್ತಾ ಆಚೆ ಬಂದ್ಲು aira. aira ತಮ್ ಹತ್ರ ಬರ್ತಿದಂಗೆ ಸೂರ್ಯಪ್ರಕಾಶ್, ನಡಿಲಿ ನಡಿಲಿ, ನಿನ್ ಡ್ರಾಮಾ ಎಷ್ಟ್ ದಿನ ನಡೆಯುತ್ತೋ ನೋಡ್ತೀನಿ. ನೋಡಾಯ್ರಾ, ನಿಂಗ್ ನಿನ್ ಮಗ ಬೇಕು ಅಂದ್ರೆ ಆದಷ್ಟ್ ಬೇಗ ಮನೆಗ್ ಬಾ, ನನ್ ಡಾಕ್ಯುಮೆಂಟ್ಸ್ ಜೊತೆ ಕಾಯ್ತಿರ್ತೀನಿ ಅಂತ ಅವ್ರ ಕೆಟ್ಟ ವಾಯ್ಸಲ್ಲಿ ಹೇಳಿದ್ರು. aira ಸಿಹಿನ ಎತ್ಕೊಂಡು ಹ್ಮ್ ಅನ್ನೋ ಹಾಗ್ ತಲೆ ಅಲ್ಲಾಡ್ಸಿ ಅವ್ರನ್ನ ದಾಟಿ ಹಾಸ್ಪಿಟಲ್ ಕಾಂಪೌಂಡಿಂದ ಆಚೆ ಹೋಗಿ ಮನೆ ರೋಡಲ್ಲಿ ನಿಂತಿದ್ಲು. ಅವಳು ಕೂಡ್ಲೆ ಒಂದ್ ಆಟೋ ನಿಲ್ಸಿ ಅದ್ರಲ್ಲೇರಿ ಹೋದ್ಲು.
ಇದ್ನೆಲ್ಲ ನೋಡ್ತಾ ನಿಂತ ಅಶ್ವಿನಿಗೆ ಏನೋ ಯೋಚನೆ ಬಂತು. ಅವರು ತಮ್ ಜೊತೆ ಕಲ್ಲಿನ ಹಾಗ್ ನಿಂತಿದ್ದ ಸ್ವಪ್ನನ ಜೋರಾಗ್ ತಿವ್ದು, ಏನೇ ನೋಡ್ತಾ ನಿಂತಿದ್ಯಾ, ಹೋಗು, ಅವಳನ್ ಫಾಲೋ ಮಾಡು ಅಂತ ಅಂದ್ರು. ಓ ಔಚ್ ಅಮ್ಮ, ಯಾಕಷ್ಟ್ ಜೋರಾಗ್ ತಿವ್ದೆ, ನೋವಾಗಲ್ವಾ? ಆ ಆಯ್ರನ್ನ ನಾನ್ಯಾಕ್ ಫಾಲೋ ಮಾಡ್ಲಿ, ಹೋಟೆಲ್ಗಲ್ದೆ ಮತ್ತೆಲ್ ಹೋಗ್ತಾಳೆ ಅಂತ ನೆಗ್ಲಿಜೆನ್ಸಿಂದ ರಿಪ್ಲೈ ಮಾಡಿದ್ಲು ಸ್ವಪ್ನ. ಅದಕ್ಕೆ ಕಣೆ ನಿನ್ನ ದಡ್ಡಿ ಅನ್ನೋದು, ಸುಮ್ನೆ ಅವಳನ್ನ ಫಾಲೋ ಮಾಡಿ ಯಾರ್ಯಾರ್ ಜೊತೆ ಮಾತಾಡ್ತಾಳೆ ಅನ್ನೋದ್ನ ಅಬ್ಸರ್ವ್ ಮಾಡು ಅಂತ ಅಶ್ವಿನಿ ಹೇಳಿದ್ಲು. ಸಿಚುವೇಶನ್ ಅರ್ಥ ಮಾಡ್ಕೊಂಡು ಸ್ವಪ್ನ ಬೇಗ ತನ್ ಗ್ರೀನ್ ಕಲರ್ BMW car ಕಡೆ ಹೆಜ್ಜೆ ಹಾಕಿದ್ಲು. ಆಟೋ ಹತ್ತಿದ್ಮೇಲೆ aira ಮನ್ಸು ಭಾರವಾಗಿತ್ತು. ಅವಳು ರೋಹನ್ ಕಡೆ ಗಮನ ಕೊಡ್ದೆ ವಿಂಡೋ ಆಚೆ ನೋಡ್ತಿದ್ಲು. ನಿಜವಾಗ್ಲೂ ಪಪ್ಪನ್ ಹತ್ರ ನನ್ ಮಗ ಇದ್ದಾನ, ಅಥವಾ ಅವರು ನನ್ ಕಂಪ್ನಿ ಡಾಕ್ಯುಮೆಂಟ್ಸ್ಗೆ ಸಿಗ್ನೇಚರ್ ಮಾಡ್ಲಿ ಅಂತ ಸುಳ್ಳು ಹೇಳ್ತಿದಾರ? ಅಕಸ್ಮಾತ್ ಕಂಪ್ನಿ ಕಿತ್ಕೊಂಡ್ಮೇಲೆ ನನ್ ಮಗನ್ ಬಗ್ಗೆ ಏನು ಹೇಳ್ದಿದ್ರೆ ಹೇಗ್ ನಂಬೋದು ಇವ್ರನ್ನ? ಸಿಹಿ ಸಿರಪ್ ಪೇಪರ್ ಮೇಲೆ ಚೆಲ್ಲಿದ್ದು ಒಳ್ಳೇದಾಯ್ತು, ಇಲ್ಲ ಅಂದ್ರೆ ನನ್ನ ಅವಸರದಲ್ಲಿ ಸಿಗ್ನೇಚರ್ ಮಾಡ್ಬಿಡ್ತಿದ್ದೆ ಅಂತ aira ಮನ್ಸಲ್ಲಿ ಯೋಚನೆ ಮಾಡ್ತಾ ಇದ್ಲು. ರೋಹನ್ aira ಕಡೆ ನೋಡ್ದ. ಅವಳು ಡಲ್ಲಾಗಿ ಯಾವ್ದೋ ಯೋಚನೆಯಲ್ಲಿ ಕೂತಿದ್ಲು. ನಂತರ aira ರೋಹನ್ ಕಡೆ ನೋಡಿ, ಸಿಹಿ ಪುಟ್ಟ, ನೀನ್ ಹಾಸ್ಪಿಟಲಲ್ಲಿ ಮಾಡಿದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ. ಅವ್ರ್ ಯಾರೂ ನಿನ್ ಟಚ್ ಮಾಡೋಕೂ ಆಗಲ್ಲ, ಯಾಕಂದ್ರೆ ನಿನ್ ಜೊತೆ ನಿನ್ ಸ್ಟ್ರಾಂಗೆಸ್ಟ್ ಮಮ್ಮಿ ಇದ್ದಾಳೆ ಅಂತ ಅವನ್ ಕೈಗೆ ಮುತ್ಕೊಟ್ಲು. ರೋಹನ್ ಅವಳ ಕಡೆ ಕಣ್ಣರಳಿಸಿ ನೋಡ್ದ. ಅವನಿಗ್ aira ಮೇಲೆ ವಿಪರೀತ ಪ್ರೀತಿ ಬಂದಿತ್ತು. ಫಸ್ಟ್ ಟೈಮ್ ತಾಯಿ ಪ್ರೀತಿ ಅನ್ನೋದು ಎಷ್ಟು ಸ್ಟ್ರಾಂಗ್ ಅಂತ ಅವನಿಗೆ ಅರ್ಥ ಆಗಿತ್ತು. ಆಗ್ಲೇ aira ಫೋನ್ಗೆ ಟಣ್ ಅಂತ ನೋಟಿಫಿಕೇಶನ್ ಬಂತು. ನಿಟ್ಟುಸ್ರು ಬಿಟ್ಟು ಫೋನ್ ಎತ್ಕೊಂಡ್ಲು aira. ಯಾವ್ದೋ ಅನ್ನೋನ್ ಇಮೇಲ್ ಅಡ್ರೆಸ್ಸಿಂದ ಅವಳಿಗ್ ಮೇಲ್ ಬಂದಿತ್ತು. ಅದ್ನ ನೋಡೋ ಮೂಡಲ್ ಇಲ್ದಿದ್ರೂ ಸುಮ್ನೆ ಅದ್ರ ಮೇಲೆ ಟ್ಯಾಪ್ ಮಾಡಿದ್ಲು aira. ಅದ್ರಲ್ಲಿದ್ ಮೇಲ್ ನೋಡಿ ಅವಳಿಗ್ ಶಾಕ್ ಆಯ್ತು. ಮಿಸ್ aira, ನಿಮ್ ಮಗ ಸೇಫ್ ಆಗಿದ್ದಾನೆ, ಅವನಿಗೆ ಯಾವ್ದೇ ತೊಂದ್ರೆ ಇಲ್ಲ. ನೀವ್ ಯಾವ್ದೇ ಕಾರಣಕ್ಕೂ ಡಾಕ್ಯುಮೆಂಟ್ಸ್ಗೆ ಸೈನ್ ಹಾಕೋ ಅಗತ್ಯ ಇಲ್ಲ. ನೀವ್ ಆರಾಮಾಗಿರಿ, ಆದಷ್ಟು ಬೇಗ ನಿಮ್ ಮಗ ನಿಮ್ ಹತ್ರನೇ ಸೇರ್ತಾನೆ ಅಂತ ಆ ಇಮೇಲ್ ಇತ್ತು. ಆಯ್ರಾಗೆ ನಂಬೋಕೆ ಆಗ್ಲಿಲ್ಲ. ಮತ್ತೆ ಮತ್ತೆ ಆ ಇಮೇಲ್ನ ಚೆಕ್ ಮಾಡಿದ್ಲು. ಅದಕ್ಕೆ ರಿಪ್ಲೈ ಮಾಡ್ಬೇಕು ಅಂದ್ಕೊಂಡ್ರೂ ರಿಪ್ಲೈ ಮೇಲ್ ಹೋಗ್ಲಿಲ್ಲ. ಆದ್ರೆ ಅವಳಿಗೆ ಆಶ್ಚರ್ಯ ಆಗಿದ್ದು, ಈ ವಿಷಯ ಇಷ್ಟು ಬೇಗ ಯಾರಿಗ್ ತಿಳಿಯೋಕ್ ಸಾಧ್ಯ? ಅವಳ ಜೀವನದಲ್ಲಿ ಅದೆಷ್ಟೋ ಮಿರಾಕಲ್ಗಳು, ಸಸ್ಪೆನ್ಸ್ಗಳು ನಡೆದು ಹೋಗಿದ್ವು. ನೋ, ಹಾಗಾಗೋಕ್ ಸಾಧ್ಯ ಇಲ್ಲ. ಮತ್ಯಾರೋ ನನ್ನ ಫಾಲೋ ಮಾಡ್ತಿರ್ಬೇಕು, ಸೊ ಅವ್ರಿಗೆ ಎಲ್ಲ ವಿಷಯ ತಿಳಿದಿದೆ. ಆದ್ರೆ ಈ ಇಮೇಲ್ ನಂಬೋದ್ ಹೇಗೆ, ಇವಾಗ ಏನ್ ಮಾಡೋದು ಅಂತ ಅವಳು ಕನ್ಫ್ಯೂಸ್ ಆಗಿದ್ಲು. ಕೊನೆಗೂ ಅವಳೊಂದು ಡಿಸಿಷನ್ನಿಗೆ ಬಂದ್ಲು. ಏನಾದ್ರೂ ಆಗ್ಲಿ, ತನ್ ಮಗ ಕಣ್ಣಿಗ್ ಕಾಣ್ಸೋವರೆಗೂ ನನ್ ಕಂಪ್ನಿನ ತಂದೆಗೆ ಬಿಟ್ಕೊಡ್ಬಾರ್ದು. ಒಂದ್ ವೇಳೆ ನನ್ ಮಗ ಎಲ್ಲಿದ್ದಾನೆ ಅಂತ ಅವ್ರಿಗೆ ತಿಳಿದಿದ್ರೆ ಕೊನೆ ಪಕ್ಷ ಕಂಪ್ನಿ ಆಸೆಗಾದ್ರೂ ಅವನನ್ನ ನನಗೊಪ್ಪಿಸ್ಬಹುದು ಅಂತ ಅವಳು ನಿರ್ಧಾರ ಮಾಡ್ಕೊಂಡ್ಲು. ಆಗ್ಲೇ ರೋಹನ್ ನಂಬರ್ಗೆ ಸಿಹಿಯಿಂದ ರಿಪ್ಲೈ ಬಂತು.
ಬ್ರೋ, ನಂಗ್ ಮಮ್ಮಿನ ನೋಡ್ಬೇಕನ್ನಿಸ್ತಿದೆ. ಡ್ಯಾಡ್ ಇನ್ನೂ ಇಲ್ಲೇ ಇದಾರೆ. ನಾನ್ ಹೇಗಾದ್ರೂ ಮಾಡಿ ನನ್ ಫ್ಲಾಟಿಗ್ ಹೋಗ್ತೀನಿ. ನೀನ್ ನೇರವಾಗಿ ಡ್ಯಾಡ್ ಫ್ಲಾಟಿಗ್ ಬಾ. ಡನ್ ಅಂತ ಥಮ್ಸ್ ಅಪ್ ಸಿಂಬಲ್ ಆಡ್ ಮಾಡಿ ಕಳಿಸ್ದ ರೋಹನ್. ಆದ್ರೆ ತಾನಿನ್ನೂ ಫ್ರಾಕಲ್ಲಿದ್ದೀನಿ ಅನ್ನೋದ್ನೇ ಅವ್ನ್ ಮರ್ತ್ಬಿಟ್ಟಿದ್ದ.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.